ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಒಂದು ವೀಡಿಯೋನ ಹಾಕಿದ್ದೆ ಕನ್ನಡ. ಸೊ ವಿಡಿಯೋ 2 ಕೇಳ್ತಾಯಿದ್ರಿ ಎಲ್ಲರೂ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ 2 ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಫಸ್ಟಿಂದ ಯಾವ ಯಾವ ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ, 1 ಮಾರ್ಕ್ ಪ್ರಶ್ನೆಗಳು ನೋಡೋಣ ಬನ್ನಿ. ಪಾಠದ ವೈಸ್ ಇದೆ ಎಲ್ಲನೂ, ಯಾವುದೇ ರೀತಿ ಟೆನ್ಷನ್ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ನಿಮಗೆ ಆರಾಮಾಗಿ ಸಿಕ್ಬಿಡುತ್ತೆ ಎಲ್ಲ ಪ್ರಶ್ನೆಗಳು ನೋಟ್ಸಲ್ಲಿ. ಸೊ ಆನ್ಸರ್ಸ್ ಬೇಕಂದರೆ ನಿಮ್ಮ ನೋಟ್ಸಲ್ಲಿ ನೀವು ಓದ್ಕೋಬೋದು. ಟಿಕ್ ಮಾಡ್ಕೊಂಡಿರಿ ನಿಮ್ಮ ನೋಟ್ಸಲ್ಲಿ, ಆರಾಮಾಗಿ ನೀವು ನೋಟ್ಸ್ ಇಟ್ಕೊಂಡೇ ಓದ್ಬೋದು ನೋಡಿ. ಆಮೇಲೆ 2 ಮಾರ್ಕ್ ಪ್ರಶ್ನೆಗಳು, 2 ಮಾರ್ಕ್ ಪ್ರಶ್ನೆಗಳು ಯಾವ್ದು ಇಂಪಾರ್ಟೆಂಟ್ ಇದೆ ಅಂತ ನೋಡಿ. ಇಷ್ಟು ಪ್ರಶ್ನೆಗಳಲ್ಲಿನೇ ಬರೋದು ನಿಮಗೆ ಎಕ್ಸಾಮ್ 2ಗೆ. ಸೊ ನೋಡ್ಕೊಳ್ಳಿ, ಅಗ್ನಿಭೂತಿ ವಾಯುಭೂತಿಯರ ಕತೆ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಹಲಗಲಿ ಬೇಡರು, ಭಗತ್ ಸಿಂಗ್, ಎಲ್ಲ ಪಾಠಗಳು ಇದರಲ್ಲೇ ಇದೆ. ಉದಾತ್ತ ಚಿಂತನೆಗಳು, ವಚನಗಳು, ಆಮೇಲೆ ನಾನು ಪ್ರಾಸ ಬಿಟ್ಟ ಕತೆ, ಸುಖನಾಸನ ಉಪದೇಶ. ನೆಕ್ಸ್ಟ್ ನೋಡಿ, ನಿಮಗೆ ಸಂದರ್ಭ ಸ್ವಾರಸ್ಯ ನೋಡ್ಕೊಳ್ಳಿ. ಫಸ್ಟು ವ್ಯಾಘ್ರಗೀತೆ ಪಾಠದಿಂದ ಬರುತ್ತೆ ನಿಮಗೆ. ಖಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ. ಸೊ ಇದು ಇಂಪಾರ್ಟೆಂಟ್ because ನಿಮಗೆ ಇದು ತುಂಬ ವರ್ಷ ರಿಪೀಟ್ ಆಗಿದೆ. ಆಮೇಲೆ ನಿಮ್ಮ ಓದ್ ಪ್ರಿಪ್ರೇಟ್ರಿನಲ್ಲೂ ಸಹ ಬಂದಿತ್ತು. ಸೊ ಪ್ರಿಪ್ರೇಟ್ರಿ 2ಗೆ ಈ ಕ್ವಶನ್ ಬರುವಂಥ ಸಾಧ್ಯತೆಗಳು ತುಂಬ ಇದೆ. ಸೊ ಈ ಪ್ರಶ್ನೆನ ಮಿಸ್ ಮಾಡಬೇಡಿ, ಓದ್ಕೊಳ್ಳಿ. ನೆಕ್ಸ್ಟ್ ನೋಡಿ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಸೊ ಇದು ಸಹ ಇಂಪಾರ್ಟೆಂಟ್. ನಾನಿವಾಗ 1 ಮಾರ್ಕ್ ಆಮೇಲೆ 2 ಮಾರ್ಕ್ ಈ ಒಂದು ಸಂದರ್ಭ ಸ್ವಾರಸ್ಯ 3 ಮಾರ್ಕ್ ಕ್ವಶನ್ಸ್ ಏನು ಕೊಡ್ತಾಯಿದ್ದೀನಿ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಕ್ವಶನ್ಸೇ ಕೊಡ್ತಾ ಇರೋದು. ನಿಮಗೆ ಯಾವುದೇ ಒಂದು ಟೆನ್ಷನ್ ಇಲ್ದಿರ ಇಷ್ಟು ಪ್ರಶ್ನೆನ ಓದ್ಕೊಂಡು ಹೋದರೆ ನಿಮಗೆ 90+ ಸ್ಕೋರ್ ಆಗುತ್ತೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ. ಸೊ ಇದನ್ನು ನೋಡಿ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಥರ್ಡ್ ಪ್ರಶ್ನೆ. ನೆಕ್ಸ್ಟು ಫೋರ್ತ್ ಪ್ರಶ್ನೆ ನೋಡಿ, ಹುಲಿ ಈಗ ಎಷ್ಟು ಹಸಿದಿರಬೇಕು ಅಂದರೆ ಯಾವ ಒಂದು ಸಂದರ್ಭ, ಯಾವ ಪಾಠದಿಂದ ಆಯ್ಕೆ ಮಾಡಿದ್ದಾರೆ, ನೆಕ್ಸ್ಟ್ ಸ್ವಾರಸ್ಯ ಏನು, ಎಲ್ಲದನ್ನು ನೀವು ಕರೆಕ್ಟಾಗಿ ಬರೆದ್ರೆ ನಿಮಗೆ 3 ಅಂಕ ಕರೆಕ್ಟಾಗಿ ಸಿಗುತ್ತೆ. ನೆಕ್ಸ್ಟ್, ಮಡೆಯಬೇಕಾದರೆ ಮಾಡಿಯೇ ಮಡೆಯುತ್ತೇನೆ. ನೆಕ್ಸ್ಟ್ ನೋಡಿ, ಭಾಗ್ಯಶಿಲ್ಪಿಗಳು ಪಾಠದಿಂದ ಯಾವ ಯಾವ ನಿಮಗೆ ಸಂದರ್ಭ ಸ್ವಾರಸ್ಯ ಸೆಲೆಕ್ಟ್ ಆಗಿದೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಇರೋದು ಅಂತ. ಸಾಮಾಜಿಕ ಕಾನೂನುಗಳ ಹರಿಕಾರ.
ನೋಡಿ, ನೆಕ್ಸ್ಟ್ ಪ್ರಶ್ನೆ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತಿಯಾಯಿತು. ಸೊ ಈ ಪ್ರಶ್ನೆ ಇಂಪಾರ್ಟೆಂಟ್, ಯಾಕಂದರೆ ಮಾದರಿ ಮೈಸೂರು ಇದು ಒಂದು ಏನಿದೆ ಒಂದು ವರ್ಡ್, ಅದು ತುಂಬ ಇಂಪಾರ್ಟೆಂಟ್. ಸೊ ನಿಮಗೆ ಈ ಪ್ರಶ್ನೆ ಬರುವಂಥ ಸಾಧ್ಯತೆ ತುಂಬ ಇದೆ. ಸೊ ಅದಕ್ಕೆ ಆ ಪ್ರಶ್ನೆನ ಮಿಸ್ ಮಾಡಬೇಡಿ, ಕರೆಕ್ಟಾಗಿ ಓದಿ. ನೆಕ್ಸ್ಟು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ. ನಾನು ಇಂಪಾರ್ಟೆಂಟ್ ಇರೋದು ಮಾತ್ರನೇ ಓದ್ಕೊಂಡು ಹೋಗ್ತೀನಿ. ನೋಡಿ, ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು. ಇದರಲ್ಲಿರೋ ಎಲ್ಲ ಪ್ರಶ್ನೆಗಳು ಸಹ ಇಂಪಾರ್ಟೆಂಟೇ. ನೆಕ್ಸ್ಟ್ ನೋಡಿ, ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. ಆಮೇಲೆ ಕೈಗಾರೀಕರಣ ಇಲ್ಲವೇ ಅವನತಿ. ಸೊ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸು ಓದ್ಕೊಳ್ಳಿ. ಇದರಲ್ಲಿ ಸ್ವಲ್ಪ ಪಾಠಗಳಿಂದನೇ ಕೊಟ್ಟಿದ್ದಾರೆ, ಯಾಕಂದರೆ ಅಷ್ಟು ಪಾಠದಿಂದನೇ ನಿಮಗೆ ಬರೋದು. ಸೊ ಎದೆಗೆ ಬಿದ್ದ ಅಕ್ಷರದಿಂದ ನೋಡಿ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಸೊ ಈ ಪ್ರಶ್ನೆ ಇಂಪಾರ್ಟೆಂಟು ನೋಡಿ, ಇದು ಆ ಊರಿನ ದೇವಿ ಹೇಳೋ ಒಂದು ಮಾತು. ನೆಕ್ಸ್ಟ್ ಯುದ್ಧ ಪಾಠದಿಂದ ನೋಡಿ, ತುಂಬ ಪ್ರಶ್ನೆಗಳು ಇದರಲ್ಲಿ ಬರುತ್ತೆ. ಸೊ ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ನಿಮಗೆ ಪಾಠದ ಮಧ್ಯದಿಂದ ಸಹ ತೆಗೆದುಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಮಧ್ಯದಿಂದನೂ ಆರಿಸಿ ನಿಮಗೆ ಈ ಒಂದು PDF ಮಾಡಿದ್ದೀವಿ. ಸೊ ನೋಡಿ, ನೀವು ಆಮೇಲೆ ಎಕ್ಸಾಮಲ್ಲಿ ಕೂತ್ಕೊಂಡು ಇದು ಯಾವ ಪಾಠದಿಂದ ಬಂದಿದ್ದು ಅಂತ ಯೋಚಿಸಬಾರ್ದು, ಅದಕ್ಕೆ ನಾವು ಪಾಠದ ಮಧ್ಯದಿಂದ ಸಹ ಕೊಟ್ಟಿದ್ದೀವಿ. ನೋಡಿ, ನೆಕ್ಸ್ಟ್ ಪ್ರಶ್ನೆ, ಯಾರಮ್ಮ ಅದು ಏನಾಗಿದೆ. ನೆಕ್ಸ್ಟ್ ನೋಡಿ, ಆದರೂ ಈ ಮನೆಯಲ್ಲೊಮ್ಮೆ ನೋಡಿಬಿಡಿ. ನೋಡಿ, ಹಕ್ಕಿ ಹಾರುತ್ತಿದೆ ಪೊಯಮಿಂದ ನೋಡಿ. ಫಸ್ಟ್ ಈ ಪೊಯಮಿಂದ ನೋಡಿ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹೊಸಗಾಲದ ಹಸು ಮಕ್ಕಳ ಹರಸಿ. ನೋಡಿ, ಈ ಪ್ರಶ್ನೆ ಇಂಪಾರ್ಟೆಂಟು. ಹೊಸಗಾಲದ ಹಸು ಮಕ್ಕಳ ಅರಸಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೋಡಿ, ಆ ಪ್ರಶ್ನೆನ ಕರೆಕ್ಟಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಮಂಗಳ ಲೋಕದ ಅಂಗಳಕೇರಿ, ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ. ನಿಮ್ಮ ನೋಟ್ಸಲ್ಲಿ ಎಲ್ಲ ಆನ್ಸರ್ಸ್ ಇರುತ್ತೆ. ಸೊ ಒಂದು ಸಾರಿ ನಿಮ್ಮ ನೋಟ್ಸ್ ತೆಗೆದು ಕರೆಕ್ಟಾಗಿ ಓದ್ಕೊಂಬಿಡಿ ನಾನಿಲ್ಲಿ ಹೇಳ್ತಾ ಇರೋ ಪ್ರಶ್ನೆಗಳಿಗೆ ಆನ್ಸರ್ನ. ನೆಕ್ಸ್ಟ್ ನೋಡಿ, ಛಲಮನೆ ಮೆರವೆಂ. ಸೊ ನೆಲಕಿರಿವೆನೆಂದು ಬಗೆದಿರೆ ಛಲಕಿರಿವೆಂ, ಈ ಪ್ರಶ್ನೆ ಇಂಪಾರ್ಟೆಂಟು. ನೆಕ್ಸ್ಟ್ ಆಮೇಲೆ ಇದು ಸಹ ನಿಮಗೆ ತುಂಬ ಸಾರಿ ರಿಪೀಟ್ ಆಗಿದೆ, ಹೋದ ಸಾರಿ ಪ್ರಿಪ್ರೇಟರಿಗೆಲ್ಲ ರಿಪೀಟ್ ಆಗಿತ್ತು. ಸೊ ಅದಕ್ಕೆ ಈ ಪ್ರಶ್ನೆಯೂ ಸಹ ಓದ್ಕೊಳ್ಳಿ. ನೆಕ್ಸ್ಟು ಹಸುರು ಪೊಯಮಿಂದ ನೋಡೋಣ. ಹಸುರಾದುದು ಕವಿಯಾತ್ಮಂ. ನೋಡಿ, ಇದು ಇಂಪಾರ್ಟೆಂಟ್. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್, ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆನೇ. ಸೊ ಈ ಪ್ರಶ್ನೆಗಳನ್ನೆಲ್ಲ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ಓದ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ. ಕೆಮ್ಮನೆ ಮೀಸೆ ಒತ್ತನೆ. ಸೊ ವಿದ್ಯಾಧನಮೇ ಧನಮಪ್ಪುದು, ಈ ಪ್ರಶ್ನೆ ಇಂಪಾರ್ಟೆಂಟು ನಿಮಗೆ ಇದರಲ್ಲಿ ಬರುವಂಥ ಪ್ರಶ್ನೆಗಳಲ್ಲಿ.
ಸೊ ನೂಕಂತಪ್ಪನರಿಯನೆಂದು ಸಭೆಯೊಳ್ ನುಡಿದಂ. ಸೊ ಈ ಪ್ರಶ್ನೆಗಳು ಎರಡೇನಿದೆ ಇದು ಇಂಪಾರ್ಟೆಂಟ್ ಪ್ರಶ್ನೆಗಳು, 3 ಮಾರ್ಕಿಗೆ ಬರುತ್ತೆ ನಿಮಗೆ. ಯಾವ ಪೊಯಮಿಂದ ಆಯ್ಕೆ ಮಾಡಿದ್ದಾರೆ ಫಸ್ಟ್ ಬರೀರಿ. ಆಮೇಲೆ ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಅನ್ನೋದನ್ನು ಬರೀರಿ. ನೆಕ್ಸ್ಟು ಸ್ವಾರಸ್ಯ, ಅದರಲ್ಲಿ ಎಂಥ ಸ್ವಾರಸ್ಯ ಇದೆ ಅನ್ನೋದನ್ನು ಬರೀರಿ. ಬನ್ನಿ ನೆಕ್ಸ್ಟ್ ನೋಡೋಣ. ಸೊ ನೋಡಿ, ನಿಮಗೆ ಒಂದು ಪೊಯಮ್ ಕೊಟ್ಬಿಟ್ಟು ಅದಕ್ಕೆ ಸಾರಾಂಶ ಮತ್ತು ಅದರಲ್ಲಿ ಏನು ಮೌಲ್ಯಗಳಿದೆ ಅನ್ನೋದನ್ನು ಒಂದು ಪ್ರಶ್ನೆ ಕೊಡ್ತಾರೆ. ಸೊ ಅದು 4 ಮಾರ್ಕ್ಸಿಗಿರುತ್ತೆ ನಿಮಗೆ. ಸೊ ಆ ಒಂದು ಸಾರಾಂಶ ಯಾವ ಒಂದು ಪ್ಯಾರಾಗಳಿಗೆ ಕೊಡ್ತಾರೆ ಅಂದರೆ ನೋಡಿ, ಇಲ್ಲಿ ಸಂಕಲ್ಪ ಗೀತೆಯಿಂದ ಈ 4 ಪ್ಯಾರಾಗಳಿಗೆ ನಿಮಗೆ ಸ್ವಾರಸ್ಯ ಬರೀರಿ ಅಂತ ಕೊಡ್ತಾರೆ. ನೆಕ್ಸ್ಟು ಕೌರವೇಂದ್ರನ ಕೊಂದೆ ನೀನು ಈ ಪೊಯಮಿಂದ ನೋಡಿ, ಈ ಒಂದು ಇದರಲ್ಲಿ ಎಲ್ಲನೂ ಇಂಪಾರ್ಟೆಂಟೇ, because ನಿಮಗೆ ಯಾವ್ದು ಬೇಕಾದರೂ ಕೊಡ್ಬೋದು, ಅದು ಹಳೆಗನ್ನಡ ಪೊಯಮ್ ಇರೋದ್ರಿಂದ. ನೆಕ್ಸ್ಟ್ ವೀರಲವದಿಂದ ನೋಡಿ 4 ಪ್ಯಾರಾಗಳಿಗೆ ಕೊಡ್ತಾರೆ ನಿಮಗೆ. ನೆಕ್ಸ್ಟ್ ನೋಡೋಣ 8-10 ವಾಕ್ಯದ ಪ್ರಶ್ನೆಗಳು. ಸೊ ನಿಮಗೆ ಪೊಯಮಿಂದ 4 ಮಾರ್ಕ್ಸು ಬರುತ್ತೆ, ಪಾಠದಿಂದ 4 ಮಾರ್ಕ್ಸ್ ಬರುತ್ತೆ. ಫಸ್ಟು ಪಾಠದ ಪ್ರಶ್ನೆಗಳಲ್ಲಿ ನೋಡೋದಾದರೆ ಶಬರಿ ಪಾಠ ತುಂಬ ಇಂಪಾರ್ಟೆಂಟ್ 8-10 ವಾಕ್ಯದ ಪ್ರಶ್ನೆಗೆ. ಸೊ 8-10 ವಾಕ್ಯದ ಪ್ರಶ್ನೆಗೆ 4 ಮಾರ್ಕ್ಸು ನಿಮಗೆ ಶಬರಿ ಪಾಠದಿಂದ ಬರುತ್ತೆ. ಸೊ ಅದೊಂದು ಪಾಠ ಓದ್ಕೊಂಡ್ರೆ ಸಾಕು ನಿಮಗೆ 8-10 ವಾಕ್ಯಗೆ. ಪೊಯಮಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಬನ್ನಿ ನೋಡೋಣ ಫಸ್ಟ್ ಶಬರಿ ಪಾಠದಿಂದ ಯಾವ ಯಾವ ಪ್ರಶ್ನೆಗಳು ಆಯ್ಕೆಯಾಗಿವೆ ಅಂತ. ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ. ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಶಬರಿ ಮತ್ತು ಶ್ರೀರಾಮನ ನಡುವಿನ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೋಡಿ, ನಿಮಗೆ ಆ ಒಂದು 8-10 ವಾಕ್ಯದ ಪ್ರಶ್ನೆಗಳಲ್ಲಿ 2 ಪ್ರಶ್ನೆಯಲ್ಲೂ ಆಪ್ಷನ್ ಕೊಟ್ಟಿರ್ತಾರೆ. ಈ 2 ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬರೆಯೋತ. ಸೊ ನೀವು ಇದರಲ್ಲಿ 3 ಕ್ವಶನ್ಸ್ ಕಲ್ತ್ರೆ ಸಾಕು, ನಿಮಗೆ ಒಂದು ಕ್ವಶನ್ ಸ್ಕಿಪ್ ಆದರೂ ಪರವಾಗಿಲ್ಲ. ಸೊ ನಿಮಗೆ 4 ಮಾರ್ಕ್ಸ್ ಕವರ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ ಪದ್ಯ ಭಾಗದಲ್ಲಿ ಯಾವ ಯಾವ ಇಂಪಾರ್ಟೆಂಟ್ ಪ್ರಶ್ನೆಗಳಿದೆ ಅಂತ. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಶಿವರುದ್ರಪ್ಪನವರ ಆಶಯವಾಗಿದೆ. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ವಿವರಿಸಿ. ಸೊ ನೋಡಿ, ನಿಮಗೆ ಈ ಎರಡು ಪ್ರಶ್ನೆಗಳಲ್ಲಿ, ಈ ಎರಡು ಪ್ರಶ್ನೆಗಳು ಏನಿದೆ 1 ಮತ್ತು 2, ಅದರಲ್ಲಿ ಆಪ್ಷನ್ ಕೊಡ್ತಾರೆ. ಸೊ ನೀವು ಇದೆರಡರಲ್ಲಿ ಒಂದು ಪ್ರಶ್ನೆ ಕಲಿತ್ರೆ ಸಾಕು, ನಿಮಗೆ 4 ಮಾರ್ಕ್ಸ್ ಬರುತ್ತೆ.
ನೆಕ್ಸ್ಟ್ ನೋಡಿ, ಜೀವನದಲ್ಲಿ ಧನಾತ್ಮಕ ಭಾವನೆ ಹಾಗೂ ದೃಢ ಸಂಕಲ್ಪದ ಮಹತ್ವವನ್ನು ಶಿವರುದ್ರಪ್ಪನವರು ಸಂಕಲ್ಪಗೀತೆ ಕವನದಲ್ಲಿ ಹೇಗೆ ವ್ಯಕ್ತಪಡಿಸಿದ್ದಾರೆ? ಸೊ ಇದು ಸಹ ಅದೇ ಪೊಯಮ್ದಾಗಿರೋದ್ರಿಂದ ನಿಮಗೆ ಆ ಪ್ರಶ್ನೆಯಲ್ಲಿ 2 ಪ್ರಶ್ನೆ ಓದ್ಕೊಂಡ್ರೆ ಸಾಕು, 3 ಪ್ರಶ್ನೆಗಳಲ್ಲಿ. ನೆಕ್ಸ್ಟ್ ನೋಡಿ, ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು? ಪಾಂಡವರು ಸಹೋದರರು ಎಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಕರ್ಣನ ನಿರ್ಧಾರ ಸರಿ ಎನ್ನುವಿರಾ? ಏಕೆ? ನೋಡಿ, ನಿಮಗೆ ಈ 3 ಪೊಯಮ್ಗಳಿಂದ ಕೊಟ್ಟಿದ್ದಾರೆ. ಸೊ ನಿಮಗೆ ಪಾಠದಿಂದ 4 ಮಾರ್ಕ್ಸ್ಗೆ ಯಾವ್ದು ಬರುತ್ತೆ ಅಂದರೆ ಶಬರಿ ಪಾಠದಿಂದ ಬರುತ್ತೆ. ಬಟ್ ಪೊಯಮಿಂದ 3 ಪೊಯಮ್ಗಳನ್ನ ಕೊಟ್ಟಿದ್ದಾರೆ. ಈ 3 ಪೊಯಮ್ಗಳಲ್ಲಿ ನೀವು ನೋಡಿ, ಇದರಿಂದ ನೀವು ಲವಕುಶ ಪೊಯಮಿಂದ ನೀವು ಒಂದು ಪ್ರಶ್ನೆನ ಓದ್ಕೋಬೇಕು. ನೆಕ್ಸ್ಟ್ ಕೃಷ್ಣದಿಂದ 2, ನೆಕ್ಸ್ಟು ಶಿವರುದ್ರಪ್ಪ ಅವರು ಬರೆದಿರುವ ಸಂಕಲ್ಪಗೀತೆ ಪೊಯಮಿಂದ 2. ಸೊ ನಿಮಗೆ 4 ಮಾರ್ಕ್ಸ್ ಕವರ್ ಆಗುತ್ತೆ ಇಷ್ಟು ಓದ್ಕೊಂಡ್ರೆ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. Thank you so much for watching.